RCB IPL cup ಕಾಲ್ತುಳಿತದ ಪ್ರಕರಣ ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ. ಈ ಕುರಿತು ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುವುದೆಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಲ್ತುಳಿತದ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಲೋಪದೋಷ ಮಾಡಿದ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಲಾಗಿದೆ. ವರದಿ ನೋಡಿದ ಬಳಿಕ ತಪ್ಪಿತಸ್ಥರನ್ನು ಹೊಣೆ ಮಾಡಲಾಗುವುದು ಎಂದರು. ದೆಹಲಿಯಲ್ಲಿ ನಾಯಕರ ಭೇಟಿ ವಿಚಾರ ಕೇವಲ ಅಭಿವೃದ್ಧಿಯ ವಿಷಯದ ಕುರಿತು ಮಾತ್ರ ಚರ್ಚೆಯಾಗಿದೆ, ಯಾವುದೇ ರಾಜಕೀಯ ಚರ್ಚೆ ಆಗಿಲ್ಲ ಎಂದರು.
ರಿಪೋರ್ಟ್ನಾಗ ಉಲ್ಲೇಖ ಮಾಡಿದ್ದಾರೆ.
ಹೌದು, ಆಗ ಸರ್ಕಾರ ಕೂಡ ಹೇಳಿದ್ರು, ಆಲ್ರೆಡಿ ಹೇಳಿದೆ ಆ ವಿಷಯನ ನಮ್ಮಿಂದ ಅನುಮತಿ ಇಲ್ಲದೆ ಮಾಡಿದಾರೆ ಅಂತ ಹೇಳಿದೆ. ಅದೇ ರಿಪೋರ್ಟಲ್ಲಿ ಬಂದಿದ್ದಾರೆ. ಅವ್ರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ನೋಡೋಣ, ಎಲ್ಲ ಚರ್ಚೆ ಮಾಡಿ ನಿರ್ಧಾರ ಮಾಡ್ತದೆ ಸರ್ಕಾರ.
ಅಂದ್ರೆ ಈಗ ಕ್ರಿಕೆಟ್ ಬಿಟ್ಟು ಬೇರೆ ಕಾರ್ಯಕ್ರಮಕ್ಕಾದ್ರೆ ಲೋಕೋಪಯೋಗಿ ಇಲಾಖೆ ಅನುಮತಿನ ಪಡಿಬೇಕು ಅಂತಿದೆ ಸರ್.
ನಿಮ್ಮ ಇಲಾಖೆ ಅನುಮತಿಯನ್ನು ಪಡೆದಿಲ್ಲ.
ಅಲ್ಲ, ಅದು ಯಾವ ಇಲಾಖೆನೂ ಅವರು ಅನುಮತಿ ಪಡೆದಿಲ್ಲ. ಮುಖ್ಯವಾಗಿ ಪೊಲೀಸ್ ಭಾಳ ಮುಖ್ಯ ಇರ್ತದೆ, ಯಾಕಂದ್ರೆ ಅಂಥ ದೊಡ್ಡ ಕ್ರೌಡ್ಗೆ ಬಂದೋಬಸ್ತಿ ಮಾಡೋರು ಅವರು. ಸೊ ಹೀಗಾಗಿ ನ್ಯಾಯಮೂರ್ತಿಗಳು ಒಂದು ವರದಿ ಕೊಟ್ಟಿದ್ದಾರೆ. ಸೊ ಇನ್ನೂ ಚರ್ಚೆ ಆಗಬೇಕು, ಅದ್ರ ಮ್ಯಾಗ ಮುಂದೆ ಏನು ಮಾಡಬೇಕು ಅನ್ನೋದು ಆ್ಯಕ್ಷನ್
ಅಂದ್ರೆ ಯಾರನ್ನ ಹೊಣೆ ಮಾಡ್ತೀರಿ ಸರ್ ನೀವು?
ಅದು ನೋಡ್ಬೇಕು. ಆ ಚರ್ಚೆಯಲ್ಲಿ ಏನೇನು ರಿಪೋರ್ಟ್, ಭಾಳ ದೊಡ್ಡದು ಸುದೀರ್ಘ ರಿಪೋರ್ಟ್ ಇದೆ, ಅದು ದೊಡ್ಡ ರಿಪೋರ್ಟ್ ಇದೆ, ಸ್ಟಡಿ ಮಾಡಬೇಕು. ಸ್ಟಡಿ ಮಾಡುವಾಗ ಸರ್ಕಾರ ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ.
Vinod Kolkar, KNN Kannada news, Belagavi.